ಈ ಒಂದು ಜ್ಯೂಸ್ ಕುಡಿದರೆ ನಿಮಗೆ ಯಾವ ರೋಗವೂ ಬರಲ್ಲ. Adhyathma Kannada ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಪ್ರತಿದಿನದ ನಮ್ಮ ಊಟದ ಕ್ರಮದಲ್ಲಿ ನಾವು ಸೇವಿಸುವ ತರಕಾರಿಗಳ ಪೈಕಿ ಕೆಲವು ತರಕಾರಿಗಳಲ್ಲಿ ಪ್ರಾಣಶಕ್ತಿ ಹೆಚ್ಚಾಗಿರುತ್ತದೆ. ಇದು ನಿಮ್ಮ ದೇಹಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಶಕ್ತಿಯನ್ನು ಕೊಡುತ್ತದೆ ಹಾಗೂ ನಿಮ್ಮ ದೇಹದಲ್ಲಿರುವ ನರಗಳು ಶಾಂತಯುತವಾಗಿ ಇರುವ ಹಾಗೆ ಮಾಡುತ್ತದೆ. ಜೀವನವನ್ನು ಹೇಗೆ ಉತ್ತಮವಾಗಿ ಮಾಡಬೇಕು, ಇನ್ನೂ ಉತ್ತಮವಾಗಿ ಹೇಗೆ ನಿರ್ವಹಿಸಬೇಕು, ಜೀವನದ ಮತ್ತೊಂದು ಆಯಾಮವನ್ನು ಹೇಗೆ ತೆರೆಯಬೇಕು ಎಂದು ಸತತವಾಗಿ ಶ್ರಮಪಡುತ್ತಾ ಇರುವವರಿಗೆ ಮಾತ್ರ ಈ ವಿಷಯ ಬಹಳ ಮುಖ್ಯ ಎಂದು ಅರ್ಥವಾಗುತ್ತದೆ. ನಿಮ್ಮ ಮೆದುಳನ್ನು ಉದ್ದೇಪಿಸುವಂತಹ ಅದ್ಭುತವಾದ ಆಹಾರ ಇದು. ಯೋಗ ಸಂಸ್ಕೃತಿಯಲ್ಲಿ ನಾವು ಸೇವಿಸುವ ಆಹಾರವನ್ನು ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡುತ್ತೇವೆ. ಪಾಸಿಟಿವ್ ಪ್ರಾಣಿಕ್ ಅಥವಾ ಸಕಾರಾತ್ಮಕ ಶಕ್ತಿ ನೀಡುವ ಆಹಾರ, ಋಣಾತ್ಮಕ ಮತ್ತು ಶೂನ್ಯ, ಸಕಾರಾತ್ಮಕ ಮತ್ತು ಶೂನ್ಯ. ಸಕಾರಾತ್ಮಕ ಶಕ್ತಿ ನೀಡುವ ಆಹಾರ ಅಂದರೆ ನೀವು ಅದನ್ನು ಸೇವಿಸಿದಾಗ ನಿಮ್ಮ ದೇಹದ ವ್ಯವಸ್ಥೆಗೆ ಅಗತ್ಯ ಇರುವಷ್ಟು ಪ್ರಾಣಶಕ್ತಿಯನ್ನು ಅದು ನೀಡುತ್ತದೆ. ಋಣಾತ್ಮಕ ಆಹಾರ ನಿಮ್ಮ ಪ್ರಾಣಶಕ್ತಿಯನ್ನು ನಿಮ್ಮ ದೇಹದ ವ್ಯವಸ್ಥೆಯಿಂದ ತೆಗೆದುಹಾಕುತ್ತದೆ. ಶೂನ್ಯ ಆಹಾರ ಸೇರಿಸುವುದೂ ಇಲ್ಲ, ತೆಗೆದುಹಾಕುವುದೂ ಇಲ್ಲ. ಇದನ್ನು ನಾವು ಸೇವಿಸುವುದು ರುಚಿಗಾಗಿ, ಆಲಸ್ಯ ಇದ್ದಾಗ. ಸಕಾರಾತ್ಮಕ ಆಹಾರವನ್ನು ನೀವು ಸೇವಿಸಿದಾಗ ನಿಮ್ಮ ಪ್ರಾಣಶಕ್ತಿ ಕ್ರಿಯಾತ್ಮಕವಾಗಿ ಮತ್ತು ಸಕಾರಾತ್ಮಕವಾಗಿ ಪ್ರತಿಧ್ವನಿಸುತ್ತದೆ. ಆಹಾರ ಪದ್ಧತಿಗಳಲ್ಲಿ ಅತ್ಯಂತ ಸಕಾರಾತ್ಮಕವಾದ ತರಕಾರಿ ಅಂದರೆ ಬೂದುಕುಂಬಳಕಾಯಿ. ಇದು ಅತ್ಯಂತ ಸಕಾರಾತ್ಮಕವಾದ ಆಹಾರ. ಈಗಿನ ಪೀಳಿಗೆಯವರು ಅದನ್ನು ಮನೆ ಮುಂದೆ ನೇತು ಹಾಕಿರುತ್ತೀರಿ, ಅಥವಾ ಮೂರು ದಾರಿಯ ರಸ್ತೆಗಳಲ್ಲಿ ಒಡೆದು ಹಾಕಿರುತ್ತೀರಿ, ಅಥವಾ ಎಮ್ಮೆಗಳಿಗೆ ಕೊಡುತ್ತೀರಿ. ಆದರೆ ನೀವು ಅದನ್ನು ತಿನ್ನೋದಿಲ್ಲ. ಅಲ್ಲ, ಅದನ್ನು ನೀವು ತಿನ್ನಬೇಕು. ಇದನ್ನು ನಿಮ್ಮ ಮನೆಯ ಮುಂದೆ ಇಡಲು ಕಾರಣವೇ ಈ ತರಕಾರಿಯಲ್ಲಿ ಅತಿ ಹೆಚ್ಚು ಪ್ರಾಣಶಕ್ತಿ ಇದೆ ಎಂದು. ಇದರ ಹಿಂದಿನ ಕಾರಣ ಮನೆಯಲ್ಲಿ ಒಳ್ಳೆಯ ಶಕ್ತಿ ಬರಲಿ ಎನ್ನುವುದಾಗಿದೆ. ಈ ತರಕಾರಿಯಲ್ಲಿ ಅಷ್ಟೆಲ್ಲ ಶಕ್ತಿ ಇದೆ ಎಂದ ಮೇಲೆ ಅದನ್ನು ನಿಮ್ಮ ಒಳಗೆ ತೆಗೆದುಕೊಳ್ಳುವುದು ಇನ್ನೂ ಒಳ್ಳೆಯದಲ್ಲವೇ? ಇದನ್ನು ತಿನ್ನುವುದರಿಂದ ನಿಮಗೆ ಒಳ್ಳೆಯದಾಗುತ್ತದೆ ಎನ್ನುವುದನ್ನು ತೋರಿಸಲು ಹಲವು ಪ್ರಯೋಗಗಳು ಸಹ ಇದೆ. ಪ್ರತಿದಿನ ಒಂದು ಲೋಟ ಬೂದುಕುಂಬಳಕಾಯಿಯ ರಸವನ್ನು ನೀವು ಸೇವಿಸಿದರೆ ನಿಮ್ಮ ದೇಹದಲ್ಲಿ ಇರುವ ಕ್ಯಾನ್ಸರ್ ಜೀವಕೋಶಗಳ ಸಂಖ್ಯೆ ಬಹಳಷ್ಟು ಕಡಿಮೆಯಾಗುತ್ತಾ ಹೋಗುತ್ತದೆ. ಇದರಿಂದಾಗಿ ನಿಮ್ಮ ಬುದ್ಧಿ ತೀಕ್ಷ್ಣವಾಗಿ ವರ್ತಿಸುತ್ತದೆ ಎನ್ನುವುದು ನಿಮ್ಮ ಅರಿವಿಗೆ ಬರುತ್ತದೆ. ಅದರಲ್ಲೂ ಮಕ್ಕಳು ಪ್ರತಿದಿನ ಬೂದುಕುಂಬಳಕಾಯಿಯ ರಸವನ್ನು ತಪ್ಪದೆ ಕುಡಿಯಬೇಕು.
ಇದರಿಂದಾಗಿ ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ ಹಾಗೂ ತೀಕ್ಷ್ಣವಾಗುತ್ತದೆ ಹಾಗೂ ಮಕ್ಕಳ ಮನಸ್ಸು ಸ್ಪಷ್ಟವಾಗುತ್ತದೆ. ನೀವು ಸೇವಿಸಲು ಶುರು ಮಾಡಿದ ಕೆಲವೇ ವಾರಗಳಲ್ಲಿ ನೀವು ಇದನ್ನು ಗಮನಿಸುತ್ತೀರಿ. ಪ್ರತಿದಿನ ಬೆಳಗ್ಗೆ ನೀವು ಕಾಫಿ ಕುಡಿದ ನಂತರ ಅದರಿಂದ ನಿಮಗೆ ಶಕ್ತಿಯ ಜೊತೆಗೆ ತಳಮಳವೂ ಸಹ ಸಿಗುತ್ತದೆ. ಆದರೆ ಬೂದುಕುಂಬಳಕಾಯಿಯ ರಸವನ್ನು ನೀವು ಪ್ರತಿದಿನ ಕುಡಿದರೆ ಅದರಿಂದ ನಿಮಗೆ ಹೆಚ್ಚಿನ ಪ್ರಮಾಣದ ಶಕ್ತಿ ಸಿಗುತ್ತದೆ. ಹಾಗೆಯೇ ನಿಮ್ಮ ಮನಸ್ಸನ್ನು ಶಾಂತವಾಗಿಡುತ್ತದೆ. ಎಲ್ಲರೂ ನಿಮ್ಮಿಂದ ಸಾಧ್ಯವಾದಷ್ಟು ಇದನ್ನು ಕುಡಿಯಬೇಕು. ಆದರೆ ನೆಗಡಿ, ಕೆಮ್ಮು ಮತ್ತು ಅಸ್ತಮ ಸಮಸ್ಯೆ ಇರುವವರು ಬೂದುಗುಂಬಳದ ರಸ ಕುಡಿಯಲು ಶುರು ಮಾಡಿದರೆ ಒಂದೇ ಸಾರಿ ನಿಮಗೆ ಶೀತ ಆಗಬಹುದು. ಈ ತರಕಾರಿ ನಿಮ್ಮ ದೇಹಕ್ಕೆ ತಂಪು ನೀಡುವ ಕಾರಣ ಈ ಆರೋಗ್ಯ ಸಮಸ್ಯೆ ಇರುವವರಿಗೆ ಶೀತ ಆಗುತ್ತದೆ. ಹಾಗಾಗಿ ಈ ರೀತಿಯ ಆರೋಗ್ಯ ಸಮಸ್ಯೆ ಇರುವವರು ಬೂದುಕುಂಬಳದ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ಮೆಣಸಿನ ಕಾಳನ್ನು ಸೇರಿಸಿ ಕುಡಿಯಬೇಕು. ಈ ಎರಡು ಪದಾರ್ಥಗಳು ಬೂದುಗುಂಬಳಕಾಯಿಯ ತಂಪು ಮಾಡುವ ಗುಣವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತದೆ. ಬದುಕುವುದಕ್ಕೋಸ್ಕರವೇ ನಾವು ಊಟ ಮಾಡುತ್ತಾ ಇದ್ದಾಗ ಕೈಗೆ ಸಿಕ್ಕಿದ್ದನ್ನು ತಿನ್ನುತ್ತಾ ಇದ್ದೆವು. ಆದರೆ ಈಗ ನಮಗೆ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇರುವುದರಿಂದ ನಮ್ಮ ದೇಹಕ್ಕೆ ಒಳ್ಳೆಯದನ್ನು ಮಾಡುವಂತಹ ಆಹಾರ ಪದಾರ್ಥಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಾವು ಆಯ್ಕೆ ಮಾಡಿಕೊಳ್ಳದೇ ಇದ್ದರೆ ಹೇಗೋ ಬದುಕಿ ಹೇಗೋ ಸಾಯುತ್ತೇವೆ. ಈ ವಿಚಾರಗಳು ಮುಖ್ಯ ಅನ್ನಿಸುವುದು ಜೀವನವನ್ನು ಹೇಗೆ ಉತ್ತಮವಾಗಿ ಮಾಡಬೇಕು, ಇನ್ನೂ ಉತ್ತಮವಾಗಿ ಹೇಗೆ ನಿರ್ವಹಿಸಬೇಕು, ಜೀವನದ ಮತ್ತೊಂದು ಆಯಾಮವನ್ನು ಹೇಗೆ ತೆರೆಯಬೇಕು ಎಂದು ಸತತವಾಗಿ ಶ್ರಮಪಡುತ್ತಾ ಇರುವವರಿಗೆ ಮಾತ್ರ. ಈ ರೀತಿಯ ಕಾಳಜಿ ಇದ್ದಾಗ ಮಾತ್ರ ಯಾವ ಥರದ ಆಹಾರ ದೇಹಕ್ಕೆ ಒಳ್ಳೆಯದನ್ನು ಮಾಡುತ್ತದೆ, ಈ ದೇಹ ಎನ್ನುವ ಯಂತ್ರಕ್ಕೆ ಯಾವ ರೀತಿಯ ಇಂಧನ ಹಾಕಬೇಕು ಎನ್ನುವುದು ಮುಖ್ಯವಾಗುತ್ತದೆ. ಬೂದುಗುಂಬಳದ ರಸವನ್ನು ಮಾಡುವ ವಿಧಾನ ಹೇಗೆ? ಬೂದುಗುಂಬಳಕಾಯಿಯ ಬೀಜಗಳನ್ನು ಮತ್ತು ಸಿಪ್ಪೆಗಳನ್ನು ತೆಗೆದು ಅವುಗಳನ್ನು ಸಣ್ಣ ಹೋಳುಗಳನ್ನಾಗಿ ಕತ್ತರಿಸಿ ಅವುಗಳನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಬಿ ನಂತರ ಅದನ್ನು ಸೋಸಿ ರಸವನ್ನು ಒಂದು ಗ್ಲಾಸ್ಗೆ ಹಾಕಿ ಅದಕ್ಕೆ ಸ್ವಲ್ಪ ನಿಂಬೆ ರಸ, ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೂದುಗುಂಬಳಕಾಯಿಯ ರಸವನ್ನು ಸೇವಿಸಬಹುದು. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ.